I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲ ಮಿತ್ರ ಬಳಗದವರಿಗೂ ಅಂಬೇಡ್ಕರ್ ಓದಿನ ಈ ಸರಣಿಗಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಯಾವುದೂ ಧರ್ಮವಲ್ಲ ಎನ್ನುವ ಅಂಬೇಡ್ಕರ್ ಸಂಪುಟದ ಈ ಭಾಗದಿಂದ ಅದರ ಆರನೆಯ ಲೇಖನವನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಆ ಲೇಖನದ ಶೀರ್ಷಿಕೆ ಹೀಗಿದೆ: ಊಹೆಯ ಮೇಲೆ ನಿಂತ ನಂಬಿಕೆ ಧಮ್ಮವಲ್ಲ. ಊಹೆಯ ಮೇಲೆ ನಿಂತ ನಂಬಿಕೆ ಧಮ್ಮವಲ್ಲ. ನಾನು ಹಿಂದಿನ ಯುಗಗಳಲ್ಲಿ ಇದ್ದೇನೆ, ನಾನು ಹಿಂದಿನ ಯುಗಗಳಲ್ಲಿ ಇರಲಿಲ್ಲವೇ? ಆಗ ನಾನು ಏನಾಗಿದ್ದೆ? ನಾನು ಯಾವುದರಿಂದ ಯಾವುದಕ್ಕೆ ಸಾಗಿದೆ? ನಾನು ಮುಂಬರುವ ಯುಗಗಳಲ್ಲಿ ಇರುತ್ತೇನೆಯೇ? ನಾನು ಮುಂಬರುವ ಯುಗಗಳಲ್ಲಿ ಇರುವುದಿಲ್ಲವೇ? ನಾನು ಆಗ ಏನಾಗಿರುತ್ತೇನೆ? ಆಗ ನಾನು ಹೇಗೆ ಇರುತ್ತೇನೆ? ಯಾವುದರಿಂದ ಯಾವುದಕ್ಕೆ ಸಾಗುತ್ತೇನೆ? ಇಂಥ ಪ್ರಶ್ನೆಗಳನ್ನು ಕೇಳುವುದು ಸಾಮಾನ್ಯವಾಗಿತ್ತು. ಅಥವಾ ಮತ್ತೆ ಅವನು ಈಗ ಆತ್ಮದ ಬಗ್ಗೆ ಸಂದೇಹಿಯಾಗಿ ಹೀಗೆ ಕೇಳಿಕೊಳ್ಳುತ್ತಾನೆ: ನಾನು ಇದ್ದೇನೆಯೇ? ನಾನು ಇಲ್ಲವೇ? ನಾನು ಯಾರು? ನಾನು ಹೇಗಿದ್ದೇನೆ? ನನ್ನ ಅಸ್ತಿತ್ವ ಎಲ್ಲಿಂದ ಬಂತು? ಎಲ್ಲಿಗೆ ಅದು ಹೋಗುತ್ತದೆ? ಹೀಗೆ ವಿಶ್ವದ ಬಗ್ಗೆ ವಿವಿಧ ಪ್ರಶ್ನೆಗಳನ್ನು ಎತ್ತಲಾಯಿತು. ಅವುಗಳಲ್ಲಿ ಕೆಲವು ಈ ರೀತಿ ಇದ್ದವು. ವಿಶ್ವ ಹೇಗೆ ಸೃಷ್ಟಿಯಾಯಿತು? ಅದು ಶಾಶ್ವತವೇ? ಮೊದಲ ಪ್ರಶ್ನೆಗೆ ಕೆಲವರು ವಿಶ್ವ ಬ್ರಹ್ಮನಿಂದ ಸೃಷ್ಟಿಯಾಯಿತು ಎಂದು ಉತ್ತರಿಸಿದರು. ಇನ್ನು ಕೆಲವರು ಪ್ರಜಾಪತಿಯಿಂದ ಸೃಷ್ಟಿಯಾಯಿತು ಎಂದು ಹೇಳಿದರು. ಎರಡನೆಯ ಪ್ರಶ್ನೆಗೆ ಉತ್ತರವಾಗಿ ಕೆಲವರು ವಿಶ್ವ ಶಾಶ್ವತ ಎಂದು ಹೇಳಿದರು, ಕೆಲವರು ಶಾಶ್ವತವಲ್ಲ ಎಂದು ಹೇಳಿದರು. ಕೆಲವರು ಅದು ಶಾಂತ ಎಂದರು, ಅದು ಅನಂತ ಎಂದು ಇತರರು ಹೇಳಿದರು. ಈ ಪ್ರಶ್ನೆಗಳಿಗೆ ಉತ್ತರಿಸಲು ಬುದ್ಧ ನಿರಾಕರಿಸಿದ. ಅಂತಹ ಪ್ರಶ್ನೆಗಳನ್ನು ತಲೆ ಕೆಟ್ಟವರು ಮಾತ್ರ ಕೇಳಬೇಕು ಮತ್ತು ಉತ್ತರಿಸಬೇಕು ಎಂದು ಆತ ಹೇಳಿದ. ಈ ಪ್ರಶ್ನೆಗಳಿಗೆ ಉತ್ತರಿಸಲು ಸರ್ವಜ್ಞತ್ವ ಇರಬೇಕು, ಅದು ಯಾರಿಗೂ ಇಲ್ಲ. ಈ ಪ್ರಶ್ನೆಗಳಿಗೆ ಉತ್ತರಿಸಲು ನಾನು ಸರ್ವಜ್ಞನಲ್ಲ ಎಂದು ಆತ ಹೇಳಿದ. ಯಾರಿಗೂ ಎಲ್ಲವನ್ನೂ ತಿಳಿಯಲು ಸಾಧ್ಯವಿಲ್ಲ.
ನಾವು ತಿಳಿಯಬೇಕೆಂದಿರುವುದು ಆ ಕಾಲದಲ್ಲಿ ಗೊತ್ತಾಗುತ್ತದೆ ಎಂದೂ ಹೇಳಲಾಗುವುದಿಲ್ಲ. ಎಲ್ಲ ಕಾಲದಲ್ಲಿಯೂ ಅಜ್ಞೇಯವಾದುದು ಏನೋ ಇರುತ್ತದೆ ಎಂದೂ ಹೇಳಲಾಗುವುದಿಲ್ಲ. ಎಲ್ಲ ಕಾಲದಲ್ಲಿಯೂ ಆಜ್ಞೇಯವಾದುದು ಏನೋ ಇರುತ್ತದೆ. ಈ ಕಾರಣಗಳಿಗಾಗಿ ಅಂಥ ತತ್ವಗಳನ್ನು ತನ್ನ ಧರ್ಮದಿಂದ ಬುದ್ಧ ಹೊರಗಿಟ್ಟ. ಇಂಥ ಸಿದ್ಧಾಂತಗಳನ್ನು ಒಳಗೊಂಡ ಧರ್ಮ ಸ್ವೀಕರಿಸಲು ಯೋಗ್ಯವಲ್ಲ ಎಂದು ಅವನು ಪರಿಗಣಿಸಿದ. ಭಾಗ ಎರಡು. ಬುದ್ಧನ ಸಮಕಾಲೀನರು ತಮ್ಮ ಧರ್ಮದ ಆಧಾರವಾಗಿ ಮಾಡಿಕೊಂಡಿದ್ದ ತತ್ವಗಳು ಆತ್ಮ ಮತ್ತು ವಿಶ್ವದ ಉಗಮಕ್ಕೆ ಸಂಬಂಧಿಸಿದವುಗಳಾಗಿದ್ದವು. ಅವರು ಆತ್ಮದ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಎತ್ತಿದರು. ಅವೆಂದರೆ, ನಾನು ಯುಗ ಯುಗಗಳ ಹಿಂದೆ ಇದ್ದೇನೆ, ನಾನು ಯುಗ ಯುಗಗಳ ಹಿಂದೆ ಇರಲಿಲ್ಲವೇ? ಆಗ ನಾನು ಏನಾಗಿದ್ದೆ? ನಾನು ಯಾವುದರಿಂದ ಯಾವುದಕ್ಕೆ ಸಾಗಿದೆ? ಮುಂಬರುವ ಯುಗಗಳಲ್ಲಿ ನಾನು ಇರುತ್ತೇನೆಯೇ? ಮುಂಬರುವ ಯುಗಗಳಲ್ಲಿ ನಾನು ಇರುತ್ತೇನೆಯೇ? ಮುಂಬರುವ ಯುಗಗಳಲ್ಲಿ ನಾನು ಇರುವುದಿಲ್ಲವೇ? ಆಗ ನಾನು ಹೇಗಾಗಿ ಏನಾಗಿರುತ್ತೇನೆ? ಆಗ ನಾನು ಹೇಗಿರುತ್ತೇನೆ? ನಾನು ಯಾವುದರಿಂದ ಯಾವುದಕ್ಕೆ ಸಾಗುತ್ತೇನೆ? ಅಥವಾ ಅವನು ಈಗ ಆತ್ಮದ ಬಗ್ಗೆ ಹೀಗೆ ಕೇಳಿಕೊಳ್ಳತೊಡಗಿದ, ನಾನು ಇದ್ದೇನೆಯೇ? ನಾನು ಇಲ್ಲವೇ? ಏನಾಗಿದ್ದೇನೆ? ಹೇಗಿದ್ದೇನೆ? ನನ್ನ ಇರುವಿಕೆ ಎಲ್ಲಿಂದ ಎಲ್ಲಿಗ ಎಲ್ಲಿಗೆ ಬಂತು? ಅದು ಎಲ್ಲಿಗೆ ಸಾಗುತ್ತದೆ? ಇತರರು ವಿಶ್ವದ ಉಗಮದ ಉಗಮದ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದರು. ಕೆಲವರು ಅದನ್ನು ಬ್ರಹ್ಮ ಸೃಷ್ಟಿಸಿದ್ದಾನೆಂದು ಹೇಳಿದರು. ಇತರರು ಅದನ್ನು ಪ್ರಜಾಪತಿ ತನ್ನನ್ನು ಬಲಿ ಕೊಟ್ಟುಕೊಂಡು ಸೃಷ್ಟಿಸಿದನು ಎಂದು ಹೇಳಿದರು. ಇತರ ಉಪದೇಶಕರು ಇತರ ಪ್ರಶ್ನೆಗಳನ್ನು ಎತ್ತಿದರು. ಪ್ರಪಂಚ ಶಾಶ್ವತವಾದುದು, ಪ್ರಪಂಚ ಶಾಶ್ವತವಾದುದಲ್ಲ, ಶಾಂತವಾದುದು, ಅನಂತವಾದುದು, ದೇಹವೇ ಜೀವ, ದೇಹವೇ ಬೇರೆ, ಜೀವವೇ ಬೇರೆ, ಸತ್ಯಶೋಧಕ ಸಾವಿನ ನಂತರ ಇರುತ್ತಾನೆ, ಸತ್ಯಶೋಧಕ ಸಾವಿನ ನಂತರ ಇರುವುದಿಲ್ಲ, ಅವನು ಇರುತ್ತಾನೆ ಅಥವಾ ಹಾಗೂ ಸಾವಿನ ನಂತರ ಇರುವುದಿಲ್ಲ, ಅವನು ಇಲ್ಲ ಹಾಗೂ ಸಾವಿನ ನಂತರ ಇರುವುದಿಲ್ಲ. ಈ ರೀತಿ ಉತ್ತರಗಳು ಬಂದವು. ಇಂತಹ ಪ್ರಶ್ನೆಗಳನ್ನು ತಲೆಕೆಟ್ಟವರು ಕೇಳುತ್ತಾರೆಂದು ಬುದ್ಧ ಹೇಳಿದ. ಈ ಮತೀಯ ಸಿದ್ಧಾಂತಗಳನ್ನು ಬುದ್ಧ ಏಕೆ ಖಂಡಿಸಿದ ಎಂಬುದಕ್ಕೆ ಮೂರು ಕಾರಣಗಳಿದ್ದವು. ಮೊದಲನೆಯದಾಗಿ, ಅವುಗಳನ್ನು ಧರ್ಮದ ಭಾಗವನ್ನಾಗಿ ಮಾಡುವ ಅಗತ್ಯವಿರಲಿಲ್ಲ. ಎರಡನೆಯದಾಗಿ, ಅವುಗಳನ್ನು ಉತ್ತರಿಸಲು ಸರ್ವಜ್ಞನಾಗಿರಬೇಕಾಗಿದೆ. ಇದನ್ನು ಆತ ತನ್ನ ಉಪದೇಶಗಳಲ್ಲಿ ಒತ್ತಿ ಹೇಳಿದ. ಇದೇ ಸಮಯದಲ್ಲಿ ಆತ ಯಾರೂ ಎಲ್ಲವನ್ನೂ ಕಂಡಿಲ್ಲ, ತಿಳಿದಿಲ್ಲ ಎಂದು ಹೇಳಿದ. ಜ್ಞಾನಕ್ಕೆ ಕೊನೆಯೇ ಇಲ್ಲ.
ಯಾವಾಗಲೂ ಏನಾದರೂ ತಿಳಿಯುವುದು ಇದ್ದೇ ಇರುತ್ತದೆ. ಆತನ ಮೂರನೆಯ ವಾದವೆಂದರೆ ಈ ಸಿದ್ಧಾಂತಗಳೆಲ್ಲ ಕೇವಲ ಊಹಾತ್ಮಕವಾದವು, ಅವುಗಳನ್ನು ಪರೀಕ್ಷಿಸಿಲ್ಲ ಮತ್ತು ಅವುಗಳನ್ನು ಎಂದೂ ಕೂಡ ಪರೀಕ್ಷಿಸಲು ಸಾಧ್ಯವಿಲ್ಲ. ಅವು ಹರಿಯಬಿಟ್ಟ ಕಲ್ಪನೆಯ ಫಲವಾಗಿವೆ, ಅವುಗಳಲ್ಲಿ ವಾಸ್ತವತೆ ಇಲ್ಲ. ಜೊತೆಗೆ ಮನುಷ್ಯ ಮನುಷ್ಯರ ಸಂಬಂಧದಲ್ಲಿ ಈ ಊಹಾತ್ಮಕ ಸಿದ್ಧಾಂತಗಳ ಉಪಯೋಗ ಏನೇನೂ ಇಲ್ಲ. ಜಗತ್ತು ಸೃಷ್ಟಿಯಾಯಿತೆಂದು ಬುದ್ಧ ನಂಬಲಿಲ್ಲ. ಬದಲಾಗಿ ಜಗತ್ತು ವಿಕಾಸವಾಯಿತೆಂದು ಆತ ನಂಬಿದ್ದ. ಜಗತ್ತು ಸೃಷ್ಟಿಯಾಯಿತೆಂದು ಬುದ್ಧ ನಂಬಲಿಲ್ಲ. ಬದಲಾಗಿ ಜಗತ್ತು ವಿಕಾಸವಾಯಿತೆಂದು ಆತ ನಂಬಿದ್ದ. ವಿಜ್ಞಾನವು ಇದನ್ನೇ ಹೇಳುತ್ತದೆ. ನಮಸ್ಕಾರ.